ನನ್ನ ಮಾತು ಯಾರು ನಂಬಲ್ಲ, ನನ್ಗೆ ಯಾರು ಸಪೋರ್ಟೇ ಮಾಡಲ್ಲ, ಎಲ್ಲ ಮೋಸ. ನಮ್ಮ ಮಾಮನೂ ಅಷ್ಟೇ, ಎಂಟಿ ತಂಗಿ ಅಂತಂದ್ಬಿಟ್ಟು ಒಂದೀಟು ಬೆಲೆ ಕೊಡಲ್ಲ. ಅವಳ ಯಾವಳ ನೆನ್ನೆ ಮೊನ್ನೆ ಬಂದಿರೋಳಿಗೆ ಬೆಲೆ ಕೊಡ್ತೈತಿ. ನಾನು ಸುಮ್ಮನೆ ಊರಿಗೆ ಹೋಗ್ಬೇಕು. ನನಗಂತೂ ಎಲ್ಲಿದ್ರು ನೆಮ್ಮದಿನೇ ಇಲ್ಲ. ಊರಿಗೆ ಹೋದ್ರೆ ನಮ್ಮಮ್ಮ ಬೈತೈತಿ, ಇಲ್ಲಿದ್ರೆ ನೀವು ಅಜ್ಜಿ ಬೈತೈತೆ, ನಮ್ಮ ಮಾಮ ಬೈತೈತೆ, ನಮ್ಮ ಅಕ್ಕಯ್ಯ ಬೈತೈತೆ, ಅವಳೆ ಅವಳ ಬೈತಾಳೆ ನನ್ನ. ಸವಿತಾ, ಸವಿತಾ, ಯಾಕೆ ಹೇಳ್ತಿದ್ಯಾ? ನನ್ನನ್ನ ಯಾರು ಮಾತಾಡಿಸ್ಬೇಡ್ರಿ, ಹೋಗ್ರಿ. ನನ್ನನ್ನ ಮಾತಾಡ್ಸಿ ನಿಮ್ಗೇನಾಗ್ಬೇಕಾಯ್ತಿ? ಇವಾಗ ಏನಾಯ್ತು ಅಂತ ಹೇಳ್ತೀಯ ಇಲ್ವಾ? ಇನ್ನು ಏನಾಗ್ಬೇಕು ನಿಮಗೆ? ನನ್ನ ಮೇಲೆ ನಂಬಿಕೆ ಇಲ್ಲ. ಆ ನೆನ್ನೆ ಮೊನ್ನೆ ಬಂದಿರೋ ಮೇಲೆ ನಿಮಗೆ ನಂಬಿಕೆ ಜಾಸ್ತಿ. ಆದ್ರಾಗೂ ನೀನು ನನಗೆ ಅಕ್ಕಯ್ಯಾಗಿ ನೀನು ನನ್ನ ನಂಬಲಿಲ್ಲ ಅಂದ್ರೆ ನನ್ನನ್ನ ಯಾರು ನಂಬ್ತಾರೆ? ಅಲ್ವೇ, ನಾನು ನೋಡ್ತಿದ್ದೀನಿ ಬಂದಾಗಿಂದ ಶಾಂತಮ್ಮನ ಮೇಲೆ ಇಲ್ಲ ಸಲದ ಬರೀ ಅಪವಾದ ಹೊರಿಸ್ತೀಯ. ಆ ನಿಮ್ಮ ಮಾಮನ್ ಸಿಟ್ ಬರಲ್ವೇ? ನಮ್ಮ ಅತ್ತೆಗೆ ಸಿಟ್ ಬರಲ್ವೇ? ನೀನು ಮಾತಾಡಿದ್ರೆ ಅವಳು ಏನ್ ಮಾಡಳ ನಿನಗೆ? ಅದನ್ನೇ ಹೇಳಿದ್ದು, ಯಾವಾಗ್ಲೂ ಅವಳ ಪರ ವಹಿಸ್ಕೊಂಡೇ ಬರ್ತೀರಾ. ನಿಮಗಂತೂ ಒಂದಿಷ್ಟು ಗೊತ್ತಾಗಲ್ಲ, ಆಮೇಲೆ ಗೊತ್ತಾಗ್ತೈತಿ ಅವಳಿಗೆ ಎಂತದನ್ನ ಆಗ್ಬೇಕಕ್ಕ, ಅವಾಗ ಗೊತ್ತಾಗ್ತೈತಿ ನಿನಗೆ. ಮಾಮ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ನಿನಗೆ ಕಾಲು ಕಸ ಮಾಡ್ತಾನಲ್ಲ, ಅವಾಗ ಗೊತ್ತಾಗ್ತೈತಿ ನಿನಗೆ. ಏ ಸುಮ್ಮನೆ ಇರು, ಹಂಗಲ್ಲ ಆಗಲ್ಲ. ಸುಮ್ಮನೆ ಯಾಕೆ ಇಲ್ದವೆಲ್ಲ ಭಯ ಹುಟ್ಟಿಸ್ತೀಯ ನೀನು? ಹಂಗೆಲ್ಲ ಆಗಂಗಿದ್ದಿದ್ರೆ ಇಷ್ಟೊತ್ತಿಗೆ ಆಗ್ಬೇಕಿತ್ತು. ಅಯ್ಯೋ, ನಾನು ನಿನಗೆ ಎಷ್ಟೇ ಹೇಳಿ ನಿನಗೆ ಗೊತ್ತಾಗಲ್ಲ ಇನ್ನೂನು. ಅಲ್ಲ, ನಿನಗೆ ಯಾಕೆ ಇಂಥ ಅನುಮಾನ ಬಂತು ಅಂತಂದು? ಅಷ್ಟಕ್ಕೂ ಅವಳನ್ನ ಕಂಡ್ರೆ ನಿನಗೆ ಯಾಕೆ ಕೊಟ್ಟೆ ಊರಿ? ನಾನೊಂದು ಕೇಳ್ಬೇಕು ನಿನಗೆ, ಅವಳ ಮೇಲೆ ಪ್ರೀತಿ ಜಾಸ್ತಿ, ನನ್ನ ಮೇಲೆ ನಿನಗೆ ಪ್ರೀತಿ ಇಲ್ಲ. ನಾನಂತದ್ದು ಏನ್ ಮಾಡಿದ್ದೀನಿ ನಿನಗೆ? ಅಕ್ಕ ಹೇಳು ಶಾಂತಮ್ಮ. ಯಾಕಕ್ಕ ಬೇಜಾರಾಗಿದ್ಯಾ? ಯಾಕೆ ಸವಿತಾ ಬೇಜಾರಾಗೋಳೆ? ನಾನು ಮಾತಾಡ್ಸಿರು ಮಾತಾಡಲ್ಲ. ಏನು ಇಲ್ಲ ಹೇಳಮ್ಮ, ನನ್ನ ಮೇಲೆ ಸಿಟ್ ಮಾಡ್ಕೊಂಡವಳೆ ಅವಳು. ಏ ಶಾಂತಮ್ಮ, ನಾನು ನಮ್ಮ ಅಕ್ಕನ ಮೇಲೆ ಸಿಟ್ ಮಾಡ್ಕೊಂಡಿಲ್ಲ, ನಿನ್ ಮೇಲೆ ಸಿಟ್ ಮಾಡ್ಕೊಂಡಿರೋದು. ನಮ್ಮ ಅಕ್ಕನ ಸಂಸಾರ ಏನೋ ಹಾಳಾಗೋಬೇಕು ನಿನಗೈತೆ, ನಾನು ಸುಮ್ಮನೆ ಇರಲ್ಲ. ನಿನಗೇನ ಅಂತದೇ ಗಂಡ ಹೆಣ್ಣ ಎಂತದನ ಒಂದು ಹುಟ್ಲಿ, ಏನನ್ನ ನಮ್ಮ ಅಕ್ಕನಿಗೆ ಮೋಸ ಮಾಡಿದ್ರೆ ಯಾರನ್ನು ಸುಮ್ಮನೆ ಬಿಡಲ್ಲ ನೋಡು. ನೀನ್ ನಮ್ಮ ಅಕ್ಕನ ಸಂಸಾರ ಹಾಳು ಮಾಡ್ಬೇಕು ಅಂತಾನೆ ಬಂದಿದ್ದೇನೆ, ಅದಕ್ಕೆ ಕಾಯ್ಕೊಂಡಿದ್ದೆ ನಾನು. ನೀನು ಕಂಡ್ರೆ ನನಗೆ ಇಷ್ಟ ಇಲ್ಲ. ನೀ ಹುಟ್ಟು ದರಿದ್ರದಳಾಗಿದ್ಯಾ, ನಿನ್ ಮುಖ ನೋಡಕ್ಕೂ ನನ್ಗಾಗಲ್ಲ, ಹೋಗು. ಅಕ್ಕ, ನಾನೇನ್ ಮಾಡ್ದೆ ಅಂತ ಸವಿತಾ ಹಿಂಗೆ ನನ್ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಾಳೆ, ಯಾವಾಗ್ಲೂ ನನ್ನನ್ನೇ ಬೈತಾಳೆ. ನನ್ಗೆಲ್ಲ ಅಂದಂಗೆಲ್ಲ ಅನ್ಸ್ಕೊಂಡಿರಕ್ಕಾಗಲ್ಲ ನನಗೆ. ಶಾಂತ, ನನ್ನ ಹಣೆ ಬರನೇ ಸರಿ ಇಲ್ಲ. ನಿನಗೆ ಏನೋ ಬಂದೈತೆ ಒತ್ಕೊಂಡಾಗದು? ಯಾಕೆ ಅವಳ ಮೇಲೆ ಸಿಟ್ ಮಾಡ್ಕೊಂತೀಯ? ಯಾಕೆ ಅವಳನ್ನು ಬೈದಿದ್ದು? ನಾನು ಒಂದು ಮಾತು ಬೈದಿಲ್ಲ. ನೀವ್ ಹಂಗ್ ಮುದುಸಿ ಮುದುಸಿನ ಮತ್ತೆ ಅವಳ ಮ್ಯಾಕ್ ಹೋಗಿರೋದಂಗೆ. ಸರಿ ಆಯ್ತು, ಅವಾಗಲೇ ಏನೋ ಹೇಳಕ್ ಬಂದಲ್ಲ, ಏನ್ ಹೇಳು? ಅಲ್ಲ, ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ನನ್ ಮೇಲೆ ನಂಬಿಕೆ ಇಲ್ಲ, ಅವಳ ಮೇಲೆ ನಂಬಿಕೆ ಐತಿ. ಅವಳ ಮೇಲೆ ನಿನಗೆ ಪ್ರೀತಿ ಜಾಸ್ತಿ, ನನ್ ಮೇಲೆ ಪ್ರೀತಿನೇ ಇಲ್ಲ. ಅಲ್ವೇ, ನಿನಗೇನ್ರ ಕಡಿಮೆ ಮಾಡಿದೀನಿ? ಇಲ್ಲಿಗೆ ಬಂದ್ರೆ ಊಟ ಕಡಿಮೆ ಮಾಡ್ತೀನ, ಇಕ್ಕಮ್ಮ ಬಟ್ಟೆದ್ರ ಕಡಿಮೆ ಮಾಡ್ತೀನ, ನನ್ನ ಮಗಳು ನೋಡ್ಕೊಂಡಂಗೆ ನೋಡ್ಕೊಂತೀನಲ್ಲ ನಿನ್ನ. ಎಲ್ಲಾನು ಚೆನ್ನಾಗಿ ನೋಡ್ಕೊಂತಿದ್ಯಾ, ಆದ್ರೆ ಒಂದ್ ಕಡಿಮೆ ಮಾಡಿದ್ಯಾ. ನಿನಗೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ನನ್ನ ಜೀವನನೂ ಹಾಳಾಗೋಯೈತಿ. ಅವಳಿಗೆ ಅವಳಿಗೊಂದು ಬದುಕೊಳ್ಳೋದ್ ಬಿಟ್ಟು ನನ್ಗೆ ಕೊಟ್ಟಿದ್ರೆ ಆಗಿರೋದಪ್ಪ. ಏನು ಏನಂದೆ? ಇನ್ನೊಂದ್ಸಲ ಹೇಳು. ಆ ಶಾಂತಮ್ಮನ್ನ ನಮ್ಮ ಮಾಮನ್ ಕಟ್ಕಮ್ಮ ಬದ್ಲು ನನ್ನನ್ನೇ ಮದ್ವೆ ಆಗ್ತೀಯ ಅಂತ ಕೇಳಿದ್ರೆ ನಾನೇ ನಮ್ಮ ಮಾಮನ್ ಮದ್ವೆ ಆಗ್ತಿದ್ನ? ನಾನು ನೀನು ಚೆನ್ನಾಗಿರ್ಬೋದಿತ್ತ?
ಏ ನಾಳೆಗೆ ಗಂಟು ಮೂಟೆ ಕಟ್ಕೊಂಡು ಹೋದ್ರೆ ಸರಿ ಐತಿ ಊರಿಗೆ. ಏನನ ಇಲ್ಲೇ ಇದ್ರೆ ನಾನು ಸುಮ್ಮನೆ ಇರಲ್ಲ ನೋಡು. ಯಾಕಕ್ಕ ಏನಾತು ವಾಲಿ? ಶಾಂತಮ್ಮ ಆಗಿರೋದಕ್ಕೆ ಇಷ್ಟು ದಿನ ಸಂಸಾರನ ಮಾಡ್ತಿದೀವಿ. ನಿನ್ನನೇನ ನನ್ ಗಂಡನ್ ಕಟ್ಕೊಂಡಿದ್ದಿದ್ರೆ ನಾನ್ ಮೂರ್ಗಡೆ ಚಿಪ್ಪಿಡ್ಕೊಂಡು ಹೋಗ್ಬೇಕಿತ್ತು. ನೀ ನಮ್ ಸಂಸಾರನ ಉದ್ಧಾರ ಮಾಡ್ತಿದ್ದೆ. ಇಷ್ಟೊತ್ತಿಗೆ ಆ, ಊರ್ ಬಾಗ್ಲು ಮಾಡಿತ್ತಿದ್ದೆ ನಮ್ಮ ಮನೆನ. ಏನಕ್ಕ ಎಂತ ಮಾತನ್ಬಿಟ್ಟೆ? ನಾನು ನಿನ್ ಸಂಸಾರ ಹಾಳು ಮಾಡ್ತಿದ್ನೆ? ಯಾ ಎಂತ ಬಾಯಾಗ ಎಂತ ಮಾತಾಡ್ತಿದ್ಯಾ ಅಕ್ಕ? ನಾನು ಸತ್ರು ಇನ್ ನಮ್ಮ ಅಕ್ಕ ಇಂತ ಮಾತಾಡ್ತಾಳೆ ಅಂತ ಕನ್ಸಾಗ ಕೂಡ ನಾನು ಅನ್ಕೊಂಡಿರ್ಲಿಲ್ಲ. ಆದ್ರೆ ನೀನ್ ತೋರಿಸ್ಬಿಟ್ಟೆ ನಿನ್ ಬುದ್ಧಿನ. ಅಮ್ಮ ಸುಮ್ಮನಿರಮ್ಮ, ನಾನು ಸಣ್ಣ ಹುಡುಗಿಯಿಂದ ನೀನು ನೋಡಿದೀನಿ ಎಂತಾಳು ಅಂತಂದು. ನೆಟ್ಟು ಗಂಡನ ಮನೆ ಸಂಸಾರ ಮಾಡಕ್ ಯೋಗ್ಯತೆ ಇಲ್ಲ, ಬಂದೇಳಿ ಇಲ್ಲಿ ಮಾತಾಡಕ್ಕೆ. ಅಕ್ಕ ಸಾಕು ಮಾತಾಡೋದು ನಿಲ್ಸು. ನಿನ್ ಮಾತು ಕೇಳ್ತಿದ್ರೆ ಇಲ್ಲೇ ಸತ್ತೋಗನೆ ಅನಿಸ್ಬಿಟ್ಟೈತೆ. ನಾನು ಇನ್ನ ಒಂದ್ ನಿಮಿಷನೂ ಇರಲ್ಲ, ನಾಳೆಗೆ ಹೋಗ್ಬಿಡ್ತೀನಿ ಊರಿಗೆ. ಮೊದ್ಲು ತೊಲಗು, ಯಾ ಪೀಡೆ ತೊಲಗ್ತಂತಂದು ಚೆನ್ನಾಗಿರ್ತೀನಿ. ಇನ್ನೊಂದ್ಸಲಿ ನಿನ್ನ ಮನೆ ಕಡೆಗೆ ಬರಬೇಡ. ಚಿಕ್ಕಮ್ಮಂಗೆ ಹೇಳ್ತೀನಿ ನಾನು ಫೋನ್ ಮಾಡಿ. <laughs> ಅಯ್ಯೋ ಅಕ್ಕ, ನಾನು ಮಾತಾಡಿದ್ದು ತಮಾಷೆಗೆ. ಶಾಂತಮ್ಮನ್ನ ನಿಜವಾಗ್ಲೂ ಬೈದೆ, ಆದ್ರೆ ನಮ್ಮ ಮಾಮನ್ ಮದ್ವೆ ಆಗ್ತೀನಿ ಅಂದಿದ್ದು ನಾನು ನಾಟಕ ಮಾಡಿದ್ದು. ನೀನ್ ನಂಬಿಟ್ಯಾ? ಏನೇ ಏನೇ ಬೊಗಳ್ತಿದ್ಯಾ ನೀನು? ಹ್ಞೂ ಅಕ್ಕ, ಸಿಟ್ಟು ಮಾಡ್ಕೋಬೇಡ, ನಾನು ತಮಾಷೆ ಮಾತಾಡಿದ್ದು. ನಾನು ಯಾಕಮ್ಮ ನಿನ್ ಸಂಸಾರ ಹಾಳು ಮಾಡಕ್ ಬರ್ಲಿ? ನಮ್ಮ ಮಾಮನ್ನ ನಾನು ಯಾಕೆ ಮದ್ವೆ ಆಗ್ಲಿ? ನಾನೇ ಬೇಕಾದ್ರೆ ಗಂಡನ ಮನೆಗೆ ಹೋಗ್ತೀನಿ, ಬೇಕಾದ್ರೆ ಅಂತಾಗೆ ಬೈಸ್ಕೊಂಡ ಬೈಸ್ಕೊಂಡೆ ಇದ್ಬಿಡ್ತೀನಿ. ನನ್ಗಂತ ಬುದ್ಧಿ ಇಲ್ಲ. ನಾನ್ ಸುಮ್ಮನೆ ತಮಾಷೆಗೆ ಹಂಗ್ ನಾಟಕ ಮಾಡಿದ್ರೆ ನೀನ್ ಅದನ್ನೇ ನಿಜ ಅಂತ ನಂಬ್ಕೊಂಡಿದ್ದೆ ನೋಡು. ನೋಡು, ತಮಾಷೆಗೆ ಹೇಳಿದ್ರೆ ಸರಿ, ಏನನ್ನ ಸೀರಿಯಸ್ ಆಗಿ ಹೇಳಿದ್ರೆ ನೀನ್ ನಾಳೆ ಊರಿಗೆ ಹೋಗು. ಅಯ್ಯೋ, ನಾನು ತಮಾಷೆಗೆ ಹೇಳಿದ್ದು. ನೀನ್ ಕತ್ತಿಡ್ದು ನೋಕಿರು ನಾನು ಹೋಗಲ್ಲ, ಸುಮ್ಮನೆ ಇರು. ನನ್ಗಂತೂ ಒಂದ್ ನಿಮಿಷ ಜೀವನೇ ಬಾಯಿಗೆ ಬಂದಂಗಾಗಿತ್ತು. ನೀನ್ ಇಂಥ ಮಾಡೋಕೆ ನನಗೆ ಸಖತ್ ಸಿಟ್ಟು ಬರೋದು. ಇವಾಗ ಸಮಾಧಾನ ಆತ ನಿನಗೆ? ಓ, ಶಾಂತಮ್ಮನ್ ಬೈದ್ನಲ್ಲ, ಸಮಾಧಾನ ಆತು. ಏನೇ ಹೇಳು, ಶಾಂತಮ್ಮನ್ ಮೇಲೆ ಮಾತ್ರ ನನಗೆ ಸಿಟ್ಟಿದ್ದೇ ಇರ್ತೈತಿ. ಇವಾಗ ಏನು ನಿಮ್ಮ ಮಾಮನ ಎದುರಿಗೆ ಏನೋ ಶಾಂತಮ್ಮನ್ ಬೈಬೇಕೇನ್ರ? ನಿಮ್ಮ ಮಾಮ ಸುಮ್ಮನೆ ಇರಲ್ಲ ನೋಡು. ಮಾಮನ ಎದುರಿಗೆ ಎಲ್ಲಿ ಬೈತೀನಿ ನೋಡ್ತಾ ಇರು, ನಾನ್ ನಿನ್ ಜೀವನ ಹಾಳಾಗಕ್ ಬಿಡಲ್ಲ. ಏ ಅಮ್ಮಣಿ ನೋಡು ಸವಿತಾ, ಸುಮ್ಮನೆ ಇರು. ಪಾಪ ಒಳ್ಳೆ ಹುಡುಗಿ ನೀನು, ಇಂಥವೆಲ್ಲ ತಲೆ ಕೆಡಿಸಿ ಸುಮ್ಮನೆ ಏನೋ ಒಂದ್ ಗತಿ ಮಾಡಬೇಡ ನೀನು. ಸರಿ ಆಯ್ತು ಬಿಡಮ್ಮ ತಾಯಿ, ಏನು ಬೈಯಲ್ಲ. ಸರಿ ಆಯ್ತು ಮನಿಕ. ಅಯ್ಯೋ ದೇವರೇ. ಅಕ್ಕ ಅಕ್ಕ ಅಕ್ಕ, ನಾನು ನನ್ನ ಜೀವನ ಹಾಳಾಗೋಯ್ತೆ. ನೀನ್ ನನ್ಗೆ ಎಷ್ಟೆಲ್ಲ ಮಾಡಿದ್ಯಾ. ನಾನು ನಿನ್ನ ಜೀವನ ಚೆನ್ನಾಗಿರಕ್ಕೆ ನಾನು ಬಿಡ್ತೀನಿ ಅನ್ಕೊಂಡಿದ್ಯೇನು? ಶಾಂತಮ್ಮನೇ ನಿನ್ನ ಎದುರಿಗೆ ಎತ್ ಕಟ್ಲಿಲ್ಲ, ಇಲ್ಲ ಶಾಂತಮ್ಮನೇ ಮನೆ ಬಿಟ್ಟು ಓಡಿಸ್ಲಿಲ್ಲ. ನನ್ನ ಹೆಸರು ಸವಿತಾನೇ ಅಲ್ಲ. ಅಲ್ಲ, ಅವಳನ್ನ ಮದುವೆ ಮಾಡ್ಕೊಂಬದ್ಲು ನನ್ನನ್ನು ಮದುವೆ ಮಾಡ್ಕೋಬೋದಿತ್ತು. ನನಗೆ ನಮ್ಮ ಮಾಮನ್ ಕಂಡ್ರೆ ಇಷ್ಟನೇ ಐತಿ ಮದುವೆ ಮಾಡ್ಕೋಬೇಕು ಅಂತಂದು. ಆದರೆ ಅದಾಗ್ಲಿಲ್ಲ. ಅದಕ್ಕೆಲ್ಲ ಕಾರಣನೇ ನೀನು. ನಾನು ನಿನ್ನ ಏನೋ ಅನ್ಕೊಂಡಿದ್ದೆ, ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಆ ವಿಷಯ ಕೇಳಿ ಎಷ್ಟು ಬೇಜಾರಾಯ್ತು ಅಂತ ನನಗೆ ಮಾತ್ರ ಗೊತ್ತು. ಈ ಸವಿತಂದು ಒಂದು ಮುಖ ಮಾತ್ರ ನೋಡಿದ್ಯಾ, ಇನ್ನೊಂದು ಮುಖ ನೋಡಿಲ್ಲ ಅಕ್ಕ. ನಾನು ಸೇಮ್ ನಿಮ್ಮ ಚಿಕ್ಕಮ್ಮನಂಗೆನೆ. ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ನಿನ್ನ ಜೀವನ ಹಾಳು ಮಾಡಾದ್ರೂ ನಾನು ನಮ್ಮ ಮಾಮನ ಮದುವೆ ಆದೇ ಆಗ್ತೀನಿ.